ಆ ಎಲ್ರಿಗೂ ಇವತ್ತು kerebete ಬಗ್ಗೆ ತುಂಬ ಜನ ಒಂದು ಲಾಸ್ಟ್ ವೀಕಿಂದನೂ ತುಂಬ ಜನ ಹೇಳ್ತಾ ಇದ್ರು, ಅಂದರೆ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ಮಾಸ್ಟರ್ ಪೀಸ್ ಮೂವಿ. ಅದಕ್ಕೆ ಆಯ್ಕೆ ಮಾಡ್ಕೊಂಡಿರುವಂಥ ಕತೆ ಆಗ್ಬೋದು, ಮತ್ತು ಅದರಲ್ಲಿ ಇರುವಂಥ ಸ್ಕ್ರೀನ್ ಪ್ಲೇ ಆಗ್ಬೋದು, ಅದ್ಭುತವಾಗಿ ಅಂದರೆ ಒಂದು ಅಚ್ಚ ಕನ್ನಡವಾದಂಥ ಒಂದು ಸಿನಿಮಾ ತುಂಬ ಅದ್ಭುತವಾಗಿದೆ. Rajguru ಡೈರೆಕ್ಟರ್ ಎಕ್ಸ್ಟ್ರಾರ್ಡಿನರಿ ವರ್ಕ್ ಮಾಡಿದ್ದಾರೆ. ಮತ್ತು ಜೊತೆಗೆ ಗೌರಿ ಅದಕ್ಕೆ ನಾಯಕ ನಟ, ಅದ್ಭುತ ಪರ್ಫಾರ್ಮೆನ್ಸ್. ಅದರಲ್ಲಿ ನಿಮ್ಮ ಹೆಸರೇನು?
Bindhu Shivaram.
ಆ ಬಿಂದು ತುಂಬ ಎಲ್ಲರೂ ಅಂದರೆ ಬಿಂದು ಅವರ ಪರ್ಫಾರ್ಮೆನ್ಸ್ ಅಂತೂ ತುಂಬ ಅದ್ಭುತವಾಗಿದೆ. ಗೌರಿ ಪರ್ಫಾರ್ಮೆನ್ಸ್ ತುಂಬ ಅದ್ಭುತವಾಗಿದೆ. ಎಲ್ಲ ಪಾತ್ರಗಳು ತುಂಬ ಅದ್ಭುತವಾಗಿ ಮಾಡಿದ್ದಾವೆ. ಮತ್ತು ಇನ್ನೊಂದು ವಿಚಾರ ಏನು ಹೇಳಬೇಕು ಅಂದರೆ, ಹೊಸಬ್ರು ಸಿನಿಮಾಗಳನ್ನ ಚೆನ್ನಾಗಿ ಮಾಡಲ್ಲ, ಚಿಕ್ಕ ಚಿಕ್ಕ ಸಿನಿಮಾಗಳು ಅದನ್ನು ನೋಡಬಾರ್ದು ನೋಡಬಾರ್ದು ಅನ್ನೋದಕ್ಕಿಂತ ಅದಕ್ಕೆ ಥಿಯೇಟ್ರ್ಗಳು ಸಿಗಲ್ಲ ಅನ್ನೋ ಒಂದು ಧ್ವನಿ ಆಲ್ರೆಡಿ ಕರ್ನಾಟಕದಲ್ಲಿ ಓಡಾಡ್ತಾ ಇದೆ. ನಿಜವಾಗ್ಲೂ ಕನ್ನಡ ಕನ್ನಡ ಸಿನಿಮಾಗಳು, ಕನ್ನಡತನ ಮತ್ತು ಕನ್ನಡ ಭಾಷೆ ಉಳಿಬೇಕು ಅಂತಂದರೆ ಇಂಥ ಸಿನಿಮಾಗಳಿಗೆ ಜನ, ನಮ್ಮ ಕನ್ನಡ ಜನ ಯಾವತ್ತಿಗೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಬೇಕು. ಯಾಕೆ ಅಂತಂದರೆ ಇಂಥ ಸಿನಿಮಾಗಳು ಸಣ್ಣ ಸಣ್ಣ ಸಿನಿಮಾಗಳು ಗೆದ್ದಾಗ್ಲೇ ಥಿಯೇಟ್ರ್ಗಳು ರನ್ನಿಂಗ್ ಆಗ್ತವೆ. ಅಂದರೆ ದೊಡ್ಡ ಸಿನಿಮಾಗಳು ಒಂದು ವರ್ಷದಲ್ಲಿ ಒಂದು ಹತ್ತು ಸಿನಿಮಾ ಬಂದರೆ ಸಣ್ಣ ಸಣ್ಣ ಸಿನಿಮಾಗಳು ಪ್ರತಿ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ಈ kerebete ಜೊತೆಗೆ ನಿನ್ನೆ ಮೊನ್ನೆ ರಿಲೀಸ್ ಆಗಿರುವಂಥ ಒಂದು ಮೂರ್ನಾಲ್ಕು ಸಿನಿಮಾ, ಒಂದು ಬ್ಲಿಂಕ್ ಅಂತ ಒಂದು ಸಿನಿಮಾ ಅದು ರಿಲೀಸ್ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಯಾವುದೋ ಸಿನಿಮಾ, ಎಲ್ಲ ಒಳ್ಳೊಳ್ಳೆ ರಿಪೋರ್ಟ್ ಇದೆ. ಅದರಲ್ಲಿ ನಾನು ತುಂಬ ಅದ್ಭುತವಾದಂಥ ರಿಪೋರ್ಟ್ ಕೇಳಿದಂಥ ಸಿನಿಮಾ kerebete ಸಿನಿಮಾ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ. ಯಾಕೆ ಅಂತಂದರೆ ಮಲಯಾಳಂನಲ್ಲಿ ಬಂದರೆ ಯಾವುದೋ ಒಂದು ಸಿನಿಮಾ ಬಂತು ಅಂತಂದರೆ ಅದ್ಭುತವಾಗಿದೆ ಸಿನಿಮಾ ಅಂತ ಅಂದ್ಬಿಟ್ಟು ನಮ್ಮ ಕನ್ನಡ ಜನ ಹೋಗಿ ನೋಡ್ತಾರೆ ಅಂತ ಹೇಳ್ತಾರೆ, ತಮಿಳಲ್ಲಿ ಬಂದರೆ ನೋಡ್ತಾರೆ ಅಂತಾರೆ. ಖಂಡಿತವಾಗ್ಲೂ ಕನ್ನಡದಲ್ಲೂ ಅಂಥ ಸಿನಿಮಾಗಳು ಬಂದಾಗ ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗ್ಲೂ ಕನ್ನಡದಲ್ಲಿ ಅದ್ಭುತವಾದಂಥ ಸಿನಿಮಾಗಳು ಬರುತ್ತೆ, ಬಂದಿದೆ ಕೂಡ. ಅದೇ kerebete ಸಿನಿಮಾ ಖಂಡಿತವಾಗ್ಲೂ ಬಂದು ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ಖಂಡಿತ ಆ ಈ ಥರ ಸಿನಿಮಾಗಳಿಗೆ ದುಡ್ಡು ಹಾಕಿ ಹಣ ಹಾಕಿ ಮಾಡಿದಂಥ ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಇನ್ನೂ ಒಂದಷ್ಟು ಸಿನಿಮಾ ಮಾಡಕ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. All the very best entire Kerebete ಟೀಮ್ಗೆ, all the very best Rajguru, all the very best. ಎಲ್ಲರೂ ಕನ್ನಡ ಜನ ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. Good luck.
Sir, A P sir A P sir ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡ್ತಾ ಇದ್ದಾರೆ, ಬಟ್ ಥಿಯೇಟರ್ಗೆ ಜನನ ಕರ್ಸೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಿರ್ಬೋದು ನಿಮ್ಮ ಪ್ರಕಾರ?
ಅಂದರೆ ಕನ್ನಡ ಸಿನಿಮಾಗಳಿಗೆ ಬ ಜನಗಳನ್ನ ಕರ್ಸೋದು ಏನಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಪ್ರಮೋಷನ್ ಕೊರತೆ ಒಂದು, ಅದನ್ನ ಮೀರಿ ಇನ್ನೊಂದೇನು ಅಂತಂತಂದ್ರೆ ಒಂದೇ ದಿನ ನಾಲ್ಕು ಐದು ಆರು ಸಿನಿಮಾಗಳು ರಿಲೀಸ್ ಆಗೋದು ತುಂಬ ರಾಂಗ್. ಆ ಥರ ಸಿನಿಮಾಗಳು ರಿಲೀಸ್ ಆದಾಗ ಯಾವುದನ್ನ ನೋಡಬೇಕು ಅನ್ನೋದನ್ನ ಪ್ರೇಕ್ಷಕನು ಕನ್ಫ್ಯೂಸ್ ಆಗ್ತಾನೆ. ಒಂದು ಸಿ ಅಂದರೆ ಬರುವಂಥ ಸಿನಿಮಾಗಳು ನಾಲ್ಕೈದು ಬಂದಾಗ ಎಲ್ಲರೂ ಅದನ್ನ ಮಾತಾಡಿಕೊಂಡು ಯಾವ ಸಿನಿಮಾ ನೀವೇ ಅಂದರೆ ಇದರಲ್ಲಿ ಕಾಂಪಿಟೇಷನ್ಗೆ ಹೋದ್ರೆ ಯಾರಿಗೂ ಒಳ್ಳೇದಾಗಲ್ಲ. ಹಾಗಾಗಿ ಎಲ್ಲರೂ ಬರುವಂಥವ್ರೆಲ್ಲರೂ ಕೂತಿ ಮಾತಾಡಿಕೊಂಡು ನಾವು ಬರ್ತೀವಿ ಇಲ್ಲ ನೀವು ಬನ್ನಿ, ಯಾರಿಗಾದ್ರೂ ಒಬ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಂದೇ ಸಿನಿಮಾ ಅಂತ ಇದ್ದಾಗ ಜನ ಆ ಸಿನಿಮಾನ ನೋಡ್ತಾನೆ. ನಾಲ್ಕೈದು ಸಿನಿಮಾ ಇದ್ದಾಗ ಯಾವ ಸಿನಿಮಾಗೆ ಹೋಗ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಅಥವಾ ಎರಡು ಸಿನಿಮಾಗಳು ಒಂದು ವಾರದಲ್ಲಿ ಬಂದ್ರೆ ಅದು ಆರೋಗ್ಯಕರ ಬೆಳವಣಿಗೆ ಅಂತ ಹೇಳ್ತೀನಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಆ, ನಿಮ್ಮ martin ಚಿತ್ರದ ನಿರ್ಮಾಪಕರು ಒಂದು ಸ್ಟೇಜ್ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇಪ್ಪತ್ತನೇ ತಾರೀಕಿಗೆ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತೇಳಿ. ಸೊ ಇವತ್ತು ಇಪ್ಪತ್ತನೇ ತಾರೀಕು, ಹೀರೋ ಕಮ್ ಡೈರೆಕ್ಟರ್ ಇಬ್ರು ಇಲ್ಲೇ ಇದ್ದೀರಾ. ಸೊ ರಿಲೀಸ್ ಡೇಟ್ ಯಾವಾಗ ಅನೌನ್ಸ್ ಮಾಡ್ತಿದ್ದೀರಾ?
ಖಂಡಿತವಾಗ್ಲೂ ಈ month ಇಲ್ಲ ಇಲ್ಲ ಯಾ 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 ಕ- ಖಂಡಿತ.
Nation wants to know when is Martin?
ಆ್ಯಕ್ಚುಲಿ ನಿನ್ನೆ ಮೊನ್ನೆ ಯಾವುದೋ ಒಂದು ಬಿಸ್ನೆಸ್ ವಿಷಯವಾಗಿ ಬಾಂಬೆಗೆ ಹೋಗಿದ್ದಾರೆ ಪ್ರೊಡ್ಯೂಸರು, ನಾಳೆ ಬರ್ಬೋದು. ಈ ಮಂತಲ್ಲಿ ಖಂಡಿತವಾಗ್ಲೂ ಅನೌನ್ಸ್ ಮಾಡ್ತೀವಿ ಡೇಟ್ನ, ಯಾವಾಗ ಬರ್ತೀವಿ ಅಂತ. ಯಾಕೆ ಅಂತಂದ್ರೆ ಅನ್ನ ರೆಡಿ ಆದ್ಮೇಲೆ ಬಡಿಸ್ಲೇಬೇಕು, ಬಡಿಸಾದ್ಮೇಲೆ ಅದನ್ನ ತಿನ್ಲೇಬೇಕು. ಹಾಗಾಗಿ ಮಾಡಿರೋದೇ martin ಸಿನಿಮಾನ ಜನಗಳಿಗೆ ತೋರ್ಸೋದಕ್ಕೋಸ್ಕರ. ಅವ ಇವಾಗ ಇನ್ನೊಂದೇನು ಅನ್ಕೊಂಡಿದೀವಿ ಅಂತಂದ್ರೆ, ಈ ವಾರದಲ್ಲಿ ಎಲ್ರಿಗೂ ಯಾವ ದಿನ ಊಟನ ಬಡಿಸ್ತೀವಿ, ಯಾವ ದಿನ ನೀವು ಅದನ್ನೆಲ್ಲ ತಿನ್ಬೋದು ಅನ್ನೋದನ್ನ ಖಂಡಿತವಾಗ್ಲೂ ಈ ಮಂತಲ್ಲಿ ತಿಳಿಸ್ತೀವಿ.
Thank you.
Thank you, thank you sir.